ಎಲ್ಲ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ವಿಚಾರವನ್ನ ತಮ್ಮೆಲ್ಲರೆದುರಿಗೆ ವ್ಯಕ್ತಪಡಿಸೋಕೆ ನಾನು ಬಂದಿದ್ದು. ಅದಕ್ಕಿಂತ ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಆ, ಈಗ ನಾವು ದೀಪಾವಳಿಯನ್ನ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಎಲ್ಲರ ಮನೆಯಲ್ಲಿ, ಎಲ್ಲರ ಮನೆಯ ಮುಂದುಗಡೆ ಹಣತೆಗಳು ರಾರಾಜಿಸ್ತಾ ಇವೆ, ದೀಪಗಳು ರಾರಾಜಿಸ್ತಾ ಇವೆ. ಅದೇ ತರ ಎಲ್ಲರೂ ತಮ್ಮ ತಮ್ಮ ಮನೆಗಳ ಮುಂದೆ ಆಕಾಶ ಬುಟ್ಟಿಯನ್ನು ಕೂಡ ಆ, ಹಾಕಿದ್ದೀರಿ. ಅದೇ ತರ ಯುವಕರು, ಸಾಕಷ್ಟು ಯುವಕರು ಆಕಾಶ ಬುಟ್ಟಿಗಳನ್ನ ಮಾಡಿ ಗಾಳಿಯಲ್ಲಿ ಕೂಡ ತೇಲ್ ಬಿಡ್ತಾ ಇದ್ದಾರೆ. ಇಂಥ ಒಂದು ಆ ಸಂಭ್ರಮವನ್ನ ನೋಡೋದೇ ಅಂದ. ಇದು ನಮ್ಮ ಸನಾತನ ಧರ್ಮದಲ್ಲಿ ಬರ್ತಕ್ಕಂಥ ಹಬ್ಬ. ಅತ್ಯಂತ ಸಡಗರ ಸಂಭ್ರಮದಿಂದ ಆ ತಾಯಿ ಮಹಾಲಕ್ಷ್ಮಿಯನ್ನ ಪೂಜಿಸುವಂತ ಹಬ್ಬ. ಅದೇ ತರ ಮತ್ತ ಬಲಿ ಪಾಡ್ಯಮಿ ಕೂಡ ಬರ್ತಾ ಇದೆ. ಆ ನೋಡಿ, ಅಮಾವಾಸ್ಯೆ ದಿವಸ ಸಾಕಷ್ಟು ನಾವು ಆ ಲಕ್ಷ್ಮಿಯ ಪೂಜೆಯನ್ನ ಮಾಡಿದ್ವಿ. ಎಲ್ಲರೂ ಅಂಗಡಿಕಾರರು, ವ್ಯಾಪಾರಸ್ಥರು ತಮ್ಮ ತಮ್ಮ ಅಂಗಡಿಗಳಲ್ಲಿ ಆ ಮಹಾತಾಯಿ ಮಹಾಲಕ್ಷ್ಮಿಯ ಒಂದು ಕುಬೇರನ ಒಂದು ಪೂಜೆಯನ್ನು ಕೂಡ ಮಾಡಿದರು. ಇವೆಲ್ಲ ಅತ್ಯಂತ ಸಡಗರದ ದಿನಗಳಾಗಿವೆ. ಇಂಥ ಒಂದು ದಿನದಲ್ಲಿ ನಾವು ಕೂಡ ಮಿಂದೆದ್ದಿದ್ದೀವಿ. ಅದೇ ತರ ತಮ್ಮೆಲ್ಲರಲ್ಲಿ ಒಂದು ಕಳಕಳಿಯ ಒಂದು ವಿನಂತಿ ಏನಂತಂದ್ರೆ, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳ ಕೈಯಲ್ಲಿ ದಯವಿಟ್ಟು ಪಟಾಕಿಗಳನ್ನ ಕೊಡಬೇಡಿ. ಯಾಕಂತಂದ್ರೆ ಆ ವಯಸ್ಸಿಗೆ ಮೀರಿದಂತ ಆ, ಒಂದು ಪಟಾಕಿಗಳಿರ್ತವೆ. ಅಂತ ದೊಡ್ಡ ದೊಡ್ಡ ಪಟಾಕಿಗಳನ್ನು ಮಕ್ಕಳ ಕೈಯಿಂದ ಕೊಟ್ಟು ಅವರ ಸಂಭ್ರಮವನ್ನ, ಸಡಗರವನ್ನ ನಾವು ನೋಡಕ್ ಇಷ್ಟಪಡ್ತಾ ಇರ್ತೀವಿ. ಆದ್ರೆ ಅದು ಆ ಪಟಾಕಿಯಿಂದ ಮಗುಗೆ ಏನಾದ್ರೂ ತೊಂದರೆ ಆಗ್ಬಾರದು. ಆ ಕಾರಣದಿಂದ ಯಾರು ದಯವಿಟ್ಟು ಮಕ್ಕಳ ಕೈಯಲ್ಲಿ ಪಟ ದೊಡ್ಡ ದೊಡ್ಡ ಪಟಾಕಿಗಳನ್ನು ಕೊಟ್ಟು ಹಚ್ಚೋಕೆ ಹೇಳ್ಬೇಡಿ. ಆ ಮಕ್ಕಳಿಗಾಗಿಯೇ ತಯಾರಿಸಿದಂತ ಪಟಾಕಿಗಳಿರ್ತವೆ. ಅಂತ ಪಟಾಕಿಗಳನ್ನ ಕೊಟ್ಟು ಆ ಪ- ಮಕ್ಕಳು ಕೂಡ ಸಂಭ್ರಮ ಪಡುವಂತೆ ನಾವು ಹಿರಿಯರಾದಂತ ನಾವುಗಳು ಆ, ಅವರನ್ನ ಕಂಟ್ರೋಲ್ನಲ್ಲಿ, ಹದ್ದು ಬಸ್ನಲ್ಲಿ ಇಟ್ಟು ಇಟ್ಟು ಆ ಪಟಾಕಿಗಳನ್ನ ಹಾರಿಸೋಕೆ ಕೊಡೋಣ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ನಾನು ನೆನಪಿಸ್ತಾ ಇದ್ದೀನಿ. ಯಾಕಂತಂದ್ರೆ ದೀಪಾವಳಿ ಸಂದರ್ಭದಲ್ಲಿ ಪಟಾಕಿ ಹಾರಿಸೋದು ಸ್ವಾಭಾವಿಕ. ಆದರೆ ಆ ಪಟಾಕಿಗಳಿಂದಲೇ ನಮ್ಮ ಮಕ್ಕಳಿಗೆ ಏನಾದರೂ ತೊಂದರೆ ಆಗಬಾರ್ದು. ಆ ಕಾರಣದಿಂದ ನಾವು ಮಕ್ಕಳಿಗೆ ಪಟಾಕಿಗಳನ್ನು ಕೊಡೋದು ಕಡಿಮೆ ಮಾಡೋಣ ಅಂತ ನಾನು ತಮ್ಮೆಲ್ಲರಿಗೂ ಒಂದು ಎಚ್ಚರಿಸ್ತಾ ಇದ್ದೀನಿ. ಅದೇ ತರ ಈಗ ಒಂದು ಹೊಸ ವಿಚಾರವನ್ನ, ಅತ್ಯಂತ ಸಣ್ಣದಾದಂತ ವಿಚಾರ, ಆದ್ರೆ ಅತ್ಯಂತ ಗಂಭೀರವಾದಂತ ವಿಚಾರ ಇದೆ. ಅದು ಯಾವುದು ಅಂತಂದ್ರೆ, ಇಂದಿನ ದಿನಮಾನಗಳಲ್ಲಿ ನಾವು ಮನೆಯನ್ನ, ಹೊಸ ಮನೆಯ ಗೃಹ ಪ್ರವೇಶ ಇರ್ತದೆ. ಹೊಸ ಮನೆಯ ಗೃಹ ಪ್ರವೇಶ ಮಾಡಿದ ತಕ್ಷಣ ಮೊಟ್ಟ ಮೊದಲಿಗೆ ಮಾಡೋ ಕೆಲಸನೇ ಹಾಲು ಉಕ್ಕಿಸುವ ಕಾರ್ಯಕ್ರಮ. ಹಾಲು ಉಕ್ಕಿಸುವ ಕಾರ್ಯಕ್ರಮ ಮಾಡಿದ ತಕ್ಷಣನೇ ಏನಂತಾರೆ, ಹಾಲು ಉಕ್ತು, ಆ ಹಾಲು ಉಕ್ತು, ಹಾಲು ಉಕ್ತು, ಬಲಗಡೆ ಉಕ್ತು, ಎಡಗಡೆ ಉಕ್ತು, ಈ ತರದ ಒಂದು ಆ ಉದ್ಗಾರಗಳು ಅಲ್ಲಿ ಬರ್ತಾ ಇರ್ತವೆ. ಈ ಗೃಹ ಪ್ರವೇಶ ಮಾಡಿದ ತಕ್ಷಣ ಹಾಲನ್ನ ಯಾಕೆ ಉಕ್ಕಿಸ್ತಾರೆ ಅನ್ನೋದನ್ನ ನಾವು ಇವತ್ತು ತಿಳ್ಕೊಳ್ಳೋಣ. ಇದೊಂದು ದೊಡ್ಡ ಗಹನವಾದ ವಿಚಾರ ಅಲ್ಲ, ಆದ್ರೂ ಸಹಿತ ಎಷ್ಟೋ ಜನರಿಗೆ ಇದು ಗೊತ್ತಿರಲ್ಲ.
ಶಾಸ್ತ್ರೋಕ್ತವಾಗಿ ಮಂತ್ರ ಸಹಿತವಾಗಿ ಈ ಕಾರ್ಯಕ್ರಮ ನಡೀತಾ ಇರ್ತದೆ. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಹೊಸ ಗೃಹ ಪ್ರವೇಶ ಮಾಡುವಾಗ ಹಾಲನ್ನ ಉಕ್ಕಿಸಬೇಕು, ಅಡಿಗೆ ಮನೆಯಲ್ಲಿ ಹಾಲನ್ನ ಉಕ್ಕಿಸಬೇಕು ಅಂತ ಇದು ಶಾಸ್ತ್ರದಲ್ಲಿನೇ ಬರೆದಿರ್ತದೆ. ಇದರ ಅರ್ಥ ಏನು? ಯಾಕಂದ್ರೆ ಆ ಹಾಲು ಉಕ್ಕಿಸುವುದರ ಅರ್ಥ ಏನಪ್ಪಾ ಅಂದ್ರೆ, ಸಕಲ ಸಂಪತ್ತಿಗೂ ಅಧಿದೇವತೆಯಾದ ಲಕ್ಷ್ಮೀ ದೇವಿ ಆಕಿ ಸಮುದ್ರ ಗರ್ಭದಿಂದ ಜನಿಸಿರುವುದರಿಂದ, ಅಂದ್ರೆ ಹಾಲುಗಡಲಲ್ಲಿ ಜನಿಸಿರುವುದರಿಂದ ಹಾಲು ಉಕ್ಕಿಸುವುದರ ಅರ್ಥ ಆ ಲಕ್ಷ್ಮೀ ತಾಯಿ ಹಾಲಿನಂತೆ ನಮ್ಮ ಮನೆಯಲ್ಲಿ ಯಾವಾಗಲೂ ಉಕ್ಕು ಧನ ಕನಕಗಳನ್ನ ಉಕ್ಕಿಸ್ತಾ ಇರಲಿ. ಆ ಕಾರಣದಿಂದ ನಾವು ಹಾಲು ಉಕ್ಕಿಸುವ ಕಾರ್ಯಕ್ರಮವನ್ನ ಮಾಡ್ತೀವಿ. ಅಂದ್ರೆ ಲಕ್ಷ್ಮೀ ದೇವಿ ನಮ್ಮ ಮನೆಯಲ್ಲಿ ನೆಲೆಸ್ಲಿ, ಯಾವಾಗಲೂ ನಮ್ಮ ಮನೆಯಲ್ಲಿ ಆ ಲಕ್ಷ್ಮಿ ಹಣದ ಹರಿವು ಹೆಚ್ಚಾಗ್ತಾನೇ ಇರ್ಲಿ ಅನ್ನೋ ಉದ್ದೇಶಕ್ಕೆ ಹಾಲನ್ನು ಉಕ್ಕಿಸುವ ಕಾರ್ಯಕ್ರಮವನ್ನ ಮಾಡ್ತೀವಿ. ಅದೇ ತರ ಆಕೆಯ ಪತಿಯಾದ ಶ್ರೀಹರಿ ಕೂಡ ನೋಡಿ, ಎಲ್ಲಿ ಲಕ್ಷ್ಮಿ ಅಂತ ಬರ್ತದೆ ಅಲ್ಲಿ ಶ್ರೀಹರಿ ಬರ್ತಾನೆ. ಲಕ್ಷ್ಮೀನಾರಾಯಣರ ಸಹಿತ ಅಂತಾನೆ ಮಂತ್ರ ಪ್ರಾರಂಭ ಆಗೋದು. ಲಕ್ಷ್ಮೀನಾರಾಯಣ ಸಹಿತ ಲಕ್ಷ್ಮೀನಾರಾಯಣರ ಪೂಜೆಯನ್ನ ನಾವು ಮಾಡ್ತಾನೆ ಇರ್ತೀವಿ. ಆಕೆಯ ಪತಿಯಾದಂತ ಶ್ರೀಹರಿಯ ವಾಸಸ್ಥಳ ಕೂಡ ಕ್ಷೀರಸಾಗರ, ಅಂದ್ರೆ ಹಾಲಿನ ಸಮುದ್ರ. ಹಾಲಿನ ಸಮುದ್ರದಲ್ಲಿರ್ತಕ್ಕಂಥ ಶ್ರೀಹರಿ ಅವನನ್ನ ಮೇಲ್ಗಡೆ ಈ ಹಾಲು ಉಕ್ಕಿಸುವ ಒಂದು ಕಾರ್ಯಕ್ರಮದಲ್ಲಿ ಆ ಕ್ಷೀರಸಾಗರದಿಂದ ಅವನನ್ನ ಮೇಲ್ಗಡೆ ಕರೆದುಕೊಂಡು ಬಂದು ನಮ್ಮ ಮನೆಯಲ್ಲಿ ನೆಲೆಸುವಂತೆ ಮಾಡುವ ಒಂದು ಕಾರ್ಯಕ್ರಮ ಈ ಹಾಲು ಉಕ್ಕಿಸುವ ಕಾರ್ಯಕ್ರಮ. ಹೊಸ ಮನೆಯಲ್ಲಿ ವಾಸಿಸುವ ಮೊದಲು ಹಾಲು ಉಕ್ಕಿಸಿದ್ರೇನೆ ಅಲ್ಲಿ ಅಷ್ಟೈಶ್ವರ್ಯಗಳು ಉಕ್ಕುತ್ತಾ ಇರ್ತಾವಂತೆ. ಆ ಮನೆಯಲ್ಲಿ ಭೋಗ ಭಾಗ್ಯಗಳು ಹಾಲು ಉಕ್ಕಿದಂತೆ ಉಕ್ಕುತ್ತಾ ಇರ್ತಾವಂತೆ. ಮತ್ತೆ ಪ್ರಶಾಂತತೆ ನೆಲೆಸ್ತಿರ್ತದಂತೆ. ನೋಡಿ, ಹಾಲು ಉಕ್ಕುವಾಗ ಎಷ್ಟು ಶಾಂತವಾಗಿ ಮೇಲ್ ಬರ್ತಾ ಇರ್ತದೆ. ಧನ ಕನಕಗಳು ಅಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಉಕ್ಕುತ್ತಾ ಇರ್ತದಂತೆ. ಸಂತಾನ ಭಾಗ್ಯ ಕೂಡ ಅದೇ ತರ ಇರ್ತದಂತೆ. ಅಭಿವೃದ್ಧಿಗಳು ಅಭಿವೃದ್ಧಿಗಳು ಸಿದ್ಧಿಸ್ತವಂತೆ. ಈ ಎಲ್ಲ ನಂಬಿಕೆಗಳನ್ನಿಟ್ಟುಕೊಂಡು ನಾವು ಹಾಲು ಉಕ್ಕಿಸುವ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರ್ತೀವಿ. ಇದು ಎಷ್ಟೋ ಜನರಿಗೆ ಗೊತ್ತಿರಲ್ಲ, ಹಿಂದಿಂದ ಮಾಡ್ಕೊಂಡ್ ಬಂದಿದ್ದಾರೆ, ನಾವು ಮಾಡ್ತೀವಿ. ಈ ಒಂದು ಆ ನೆನಪಿನ ನೆನಪಿಟ್ಟುಕೊಂಡು ನಾವು ಆ ಒಂದು ಹಾಲು ಉಕ್ಕಿಸುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತೀವಿ. ಆದರೆ ಅದನ್ನು ತಿಳಿದುಕೊಂಡು ಮಾಡುವುದರಲ್ಲಿ ಇರ್ತಕ್ಕಂಥ ಮಹತ್ವ ಬೇರೆದ್ದನೇ ಇದೆ. ನಮ್ಮ ಹಿರಿಯರಿಗೆ ಇದೆಲ್ಲ ಗೊತ್ತಿರ್ಬೇಕು. ಆದ್ರೆ ನಮ್ಮ ವಯಸ್ಕರು ಅಥವಾ ಮಧ್ಯ ವಯಸ್ಕರು ಅಥವಾ ನಮ್ಗಿಂತ ಸಣ್ಣವರು ಅಥವಾ ನಮ್ಗಿಂತ ಸ್ವಲ್ಪ ದೊಡ್ಡವರು, ಇಂಥವ್ರಿಗೆ ಇಂಥ ಸಣ್ಣ ಸಣ್ಣ ವಿಚಾರಗಳು ಗೊತ್ತಿರಲ್ಲ. ಆ ಉದ್ದೇಶಕ್ಕಾಗಿ ನಾನು ಎಲ್ಲ ನೋಡ್ತಾ ಇದ್ದೆ, ಅಲ್ಲಿ ನನಗಿದು ಸಿಕ್ತು, ಅದನ್ನ ತಮ್ಮೆಲ್ಲರ ಜೊತೆಗೆ ಹಂಚಿಕೊಳ್ಳೋಣ ಅಂತ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ನೋಡಿ, ಹಾಲು ಉಕ್ಕಿಸುವುದರಲ್ಲಿ ಹಿಂದೆ ಇಷ್ಟೊಂದು ಶಕ್ತಿ ಅಡಗಿದೆ. ಆ ಲಕ್ಷ್ಮೀ ದೇವಿಯನ್ನ ಒಲಿಸಿಕೊಳ್ಳುವುದಕ್ಕಾಗಿ ಆ ನಮ್ಮ ಹೊಸ ಮನೆಯಲ್ಲಿ ಆ ಲಕ್ಷ್ಮೀ ದೇವಿ ನೆಲೆಸ್ಲಿ. ಅದೇ ತರ ಲಕ್ಷ್ಮೀ ದೇವಿ ಇದ್ದಾಗ ಶ್ರೀಹರಿಯನ್ನು ಕೂಡ ಕರೆದು ಇಬ್ಬರನ್ನೂ ನಮ್ಮ ಮನೆಯಲ್ಲಿ ಇರುವಂತೆ ಬೇಡಿಕೊಳ್ಳುವ ಕಾರ್ಯಕ್ರಮವೇ ಈ ಹಾಲು ಉಕ್ಕಿಸುವ ಕಾರ್ಯಕ್ರಮ.
ನೋಡಿ, ಈ ವಿಚಾರ ತಮ್ಗೆ ಆ ಒಳ್ಳೇದು ಅನಿಸಿತ್ತಂತಂದ್ರೆ ಇದನ್ನ ನೀವು ನಿಮ್ಮ ನಿಮಗೆ ಗೊತ್ತಿರುವಂತ ನಿಮಗೆ ಗೊತ್ತಿರುವಂತ ವ್ಯಕ್ತಿಗಳಿಗೆ ಈ ವಿಚಾರ ಗೊತ್ತಿರದೇ ಇದ್ದರೆ ಅವರಿಗೂ ಕೂಡ ಇದನ್ನ ಸ್ವಲ್ಪ ತಿಳಿಸ್ಕೊಡಿ ಅಂತ ಹೇಳೋದನ್ನೇ ಈ ಒಂದು ನನ್ನ ವಿಡಿಯೋದ ಉದ್ದೇಶ. ಸನಾತನ ಸನಾತನಿಗಳಾದ ನಾವು ಇಂಥ ಹತ್ತು ಹಲವಾರು ವಿಚಾರಗಳನ್ನ ತಿಳ್ಕೊಂಡಿರ್ಬೇಕು. ಅದೇ ತರ ಬಂಧುಗಳೇ, ನಮ್ಮ ನಾವು ಈಗ ಬರ್ತಕ್ಕಂಥ ದಿನಗಳು ನೋಡಿ, ಮಳೆ ಇಲ್ಲದ ಸಮಯದಲ್ಲಿ ಮಳೆ ಆಗ್ತಾ ಇದೆ, ಬಿಸಿಲಿಲ್ಲದ ಸಮಯದಲ್ಲಿ ಬಿಸಿಲು ಬರ್ತಾ ಇದೆ. ಆ ಇದು ಪ್ರಕೃತಿಯ ವಿಕೋಪ. ಯಾಕೋ ಆ ಆ ದೇವತೆಗಳು ನಮ್ಮೆಲ್ಲರ ಮೇಲೆ ಸಿಟ್ಟನ್ನ ತೋರಿಸ್ತಾ, ಮುನಿಸು ತೋರಿಸ್ತಾ ಇದ್ದಾನೆ. ಇದು ಯಾಕಂತಂದ್ರೆ ಇದು ಕಲಿಯುಗ, ಕೆಟ್ಟ ಕಾಲ. ಈ ಒಂದು ಕಾಲದಲ್ಲಿ ನಾವು ಅತ್ಯಂತ ಆ ದೇವರನ್ನ ನೆನೆಸಿ ದೇವರನ್ನ ನೆನೆಸಿ ನಾವು ಮುಂದಿನ ದಿನಗಳನ್ನ ದೂಡಬೇಕಾಗಿದೆ. ಕಾಲಜ್ಞಾನದ ಪ್ರಕಾರ ಕೂಡ ಅದೇ ಇದೆ. ನಾವು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕೂಡ ಅದನ್ನೇ ನುಡಿದಿದ್ದಾರೆ. ಕಾಲಜ್ಞಾನ ಅಂತ ಪುಸ್ತಕದಲ್ಲಿ ಆರ್ನೂರು ವರ್ಷಗಳ ಹಿಂದೆ ಬರೆದಿಟ್ಟಂತ ಹತ್ತು ಹಲವಾರು ಮಾಹಿತಿಗಳು ಕೂಡ ಇದರಿಂದ ಸಿಗ್ತಾ ಇರ್ತವೆ. ಆ ಕಾರಣದಿಂದ ಬಂಧುಗಳೇ, ನಾವು ಸತ್ಯಯುಗಕ್ಕೆ ಹೋಗ್ಬೇಕು, ಒಳ್ಳೆಯದನ್ನ ಮಾಡಬೇಕು. ನಮ್ಮ ಬಂಧುಗಳು ಕೂಡ ನಮ್ಮ ಹಿರಿಯರು ಹಾಕಿಕೊಟ್ಟಂತ ಮಾರ್ಗವನ್ನು ಮಾರ್ಗದಲ್ಲಿ ಹೋಗುವುದನ್ನ ನಾವೆಲ್ಲ ಮರೆತು ಬಿಟ್ಟಿದ್ದೀವಿ. ಕ್ಷಣಿಕ ಸುಖಕ್ಕಾಗಿ ಮಾಡಬಾರ್ದು ಎಲ್ಲ ಕಾಲ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ಕಡಿಮೆ ಮಾಡೋಣ, ಬಿಟ್ಟು ಬಿಡೋಣ, ಬಿಟ್ಟು ಭಗವಂತನ ಧ್ಯಾನವನ್ನು ಮಾಡೋಣ. ಜೈ ಶ್ರೀ ಮಾಧವ್, ಜೈ ಶ್ರೀ ಮಾಧವ್, ಜೈ ಶ್ರೀ ಮಾಧವ್ ಅಂತ ಉಚ್ಚಾರಣೆ ಮಾಡೋಣ. ಬೆಳಗಿನ ಒಂದು ಟೆಲಿಗ್ರಾಮ್ ಅಲ್ಲಿ ಆ, ಬೆಳಿಗ್ಗೆ ಇರ್ತದೆ ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮದಲ್ಲಿ ತ್ರಿಸಂಧ್ಯಾ ಪಠಣ ಅಂತ, ಅದರಲ್ಲಿ ಕೂಡ ನಾವೆಲ್ಲರೂ ಭಾಗಿಯಾಗೋಣ. ಅಲ್ಲಿ ನಾವು ಈ ಮಾಧವನ ಒಂದು ಜಪ ಇರ್ತದೆ, ಅದರಲ್ಲಿ ಕೂಡ ನಾವು ಭಾಗಿಯಾಗಿ ನಾವು ಮುಂದಿನ ದಿನಗಳನ್ನ ನಾವು.